ಎಲ್ಲರಿಗೂ ನಮಸ್ಕಾರ. Welcome to my channel. ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ಮತ್ತೊಮ್ಮೆ ಸುಸ್ವಾಗತ. KS prelims 2024 ಪರೀಕ್ಷೆ ಆದ ದಿನದಿಂದ ನಾನು ಯಾವುದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿಲ್ಲ. ದಯವಿಟ್ಟು ಎಲ್ಲರಲ್ಲಿ ನನ್ನ ಕ್ಷಮೆಯನ್ನು ಕೇಳ್ತೀನಿ. ಖಂಡಿತ ನಾನು ಒಂದು ಹೊಸ ಒಂದು ಇದರಲ್ಲಿ ವೀಡಿಯೋಸ್ಗಳನ್ನು ಇನ್ಮೇಲೆ ಸ್ಟಾರ್ಟ್ ಮಾಡ್ಬೇಕು ಅನ್ನೋಕ್ಕೋಸ್ಕರ, ಒಂದು ಪ್ರಿಪ್ರೇಷನಿಗೋಸ್ಕರ ಅಥವಾ ಇನ್ಯಾವುದೋ ಒಂದು ಕೆಲಸದ ಒತ್ತಡಗಳಿಗೋಸ್ಕರ ನಾನು ವೀಡಿಯೋಸ್ಗಳನ್ನು ಮಾಡಿಲ್ಲ. ಖಂಡಿತ ಇನ್ಮೇಲೆ ಖಂಡಿತ ವೀಡಿಯೋಸ್ಗಳನ್ನ ಕಂಟಿನ್ಯೂ ಕೊಡೋ ಕೆಲಸ ಮಾಡ್ತೀನಿ. ಮತ್ತು KS prelims exam ರೀ ಎಕ್ಸಾಮ್ ಆಗಿ ಮತ್ತೆ ಬರ್ತಾಯಿದೆ. ಸೊ ರೀ ಎಕ್ಸಾಮ್ ಯಾಕಾಯಿತು, ಏನಾಯಿತು ಅಂತೇಳಿ ನೀವು ತುಂಬ ಮೀಡಿಯಾದಲ್ಲಿ ಅಥವಾ ಯೂಟ್ಯೂಬ್ ಚಾನಲ್ಗಳಲ್ಲಿ ಅಥವಾ ನ್ಯೂಸಲ್ಲೆಲ್ಲ ತಿಳ್ಕೊಂಡಿರ್ತೀರ. ಖಂಡಿತ ಅದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಸೊ ಇನ್ನೊಂದು ಹೊಸ ವಿಷಯ ಏನಪ್ಪ ಅಂದರೆ, ನನ್ನ ಚಾನಲ್ನ ನಾನು ನೇಮನ್ನು ಚೇಂಜ್ ಮಾಡಿದ್ದೀನಿ. ಸೊ ಏನಪ್ಪ ಅಂದರೆ restart. Restart ಅಂದರೆ restart ಅನ್ನೋದು ಒಂದು inspiration word, motivation word. So ಹಾಗಾಗಿ ಆ ಕಾನ್ಸೆಪ್ಟ್ ಇಟ್ಕೊಂಡು restart ಅಂತ ನನ್ನ ಒಂದು ಚಾನಲ್ನ restart ಮತ್ತೆ ಶುರು ಅನ್ನೋ ಒಂದು Exam Academy ಯನ್ನು ಇನ್ಮೇಲೆ ನಾನು ಕೊಡೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಸೊ Exam Academy ಯಾಗಿ ನನ್ನ ಚಾನಲ್ನ ನಾನು ಕನ್ವರ್ಟ್ ಮಾಡಿದ್ದೀನಿ. So only KS exam preparations, KS exam preparation warriors ಅಂತ ಇತ್ತಲ್ಲ, KS exam ಅಲ್ಲ. ಸೊ ಎಲ್ಲ ಎಕ್ಸಾಮ್ ರಿಲೇಟೆಡ್ ಆದ ಸಂಬಂಧಪಟ್ಟಂತಹ ಟಾಪಿಕ್ ವೈಸ್ ಕ್ಲಾಸ್ಗಳನ್ನು, ಕ್ವಶನ್ ಪೇಪರ್ ಅನಾಲಿಸಿಸ್ನ ನನ್ನ ಚಾನಲ್ ನಾನು ಮಾಡ್ತಾ ಹೋಗ್ತೀನಿ. ಸೊ ಇನ್ಮೇಲೆ ನನ್ನ ಚಾನಲ್ ಒಂದು restart ಆಗಿ restart ಅನ್ನೋ ಹೆಸರಿಂದ ಶುರುವಾಗುತ್ತೆ. ಸೊ ಇನ್ಮೇಲೆ ನನ್ನ ಚಾನಲ್ ಹೆಸರು restart ಅಥವಾ ಮತ್ತೆ ಶುರು Exam Academy ಅಂತೇಳಿ. ಸೊ ಖಂಡಿತ ಎಲ್ಲ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ಒಂದು ಯೂಸ್ಫುಲ್ ಕಂಟೆಂಟನ್ನು ಕೊಡೋದಕ್ಕೋಸ್ಕರ ಈ ಚಾನಲ್ನ ಇನ್ಮೇಲೆ ಡೆವಲಪ್ ಮಾಡೋ ಕೆಲಸ ಖಂಡಿತ ಮಾಡ್ತೀನಿ ಅಂತ ಹೇಳ್ತಾ, ಓಕೆ, ಇಷ್ಟು ದಿವಸ ವೀಡಿಯೋ ಮಾಡದಿರೋಕ್ಕೆ ನನಗೆ ಕ್ಷಮೆ ಇರಲಿ ಅಂತ ಹೇಳ್ತಾ, ಖಂಡಿತ ಈ ಒಂದು ಚಾನಲ್ ಬಗ್ಗೆ ಇಂಟ್ರೊಡ್ಯೂಸ್ನ ಮತ್ತೆ ನಾನು ಏನು ಚೇಂಜಸ್ ಮಾಡೋದ್ರಿಂದ ಇಂಟ್ರೊಡ್ಯೂಸ್ ಕೊಡ್ತಾ ಹೋಗ್ತೀನಿ. ಜೊತೆಗೆ ಈ KS ಪ್ರಿಲಿಮ್ಸಲ್ಲಿ ಏನು ಅವಾಂತರಗಳದನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಒಂದು ಸೆಕೆಂಡ್, ನನ್ನ ಚಾನಲ್ ಎಲ್ಲರಿಗೂ ಸ್ವಾಗತ. ಓಕೆ, ಮೊದಲಿಗೆ ನನ್ನ ಒಂದು ಈ restart ಮತ್ತೆ ಶುರು Exam Academy ಖಂಡಿತ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ನ ಕಾನ್ಸಂಟ್ರೇಷನ್ ಮಾಡುವಂಥ ಕೆಲಸನ ಮಾಡುತ್ತೆ. ಆಲ್ ಕಾಂಪಿಟೇಟಿವ್ ಎಕ್ಸಾಮ್ನ ಕಾನ್ಸಂಟ್ರೇಷನ್ ಮಾಡುತ್ತೆ. ಈವನ್ PCಯಿಂದ ಹಿಡಿದ್ಬಿಟ್ಟು ಆಲ್ಮೋಸ್ಟ್ KS ಪ್ರಿಲಿಮ್ಸ್ವರೆಗೂ ಕಾನ್ಸಂಟ್ರೇಷನ್ ಮಾಡ್ತಾ ಹೋಗುತ್ತೆ. ಸೊ ಓಕೆ, ಆಲ್ ಕಾಂಪಿಟೇಟಿವ್ ಎಕ್ಸಾಮ್ನ ನಾನು ಕಾನ್ಸಂಟ್ರೇಷನ್ ಮಾಡುವಂಥ ಕೆಲಸನ ಖಂಡಿತ ಮಾಡ್ತೀನಿ. ಹಾಗೆ ನನ್ನ ಚಾನಲ್ಲು ಏನು ಮಾಡುತ್ತೆ, ಏನು ಇಷ್ಟು ದಿವಸ IAS, KAS, FDA, ಕೆಲವು PSI question ಪೇಪರ್ನ ಅನಾಲಿಸಿಸ್ ಮಾಡಿತ್ತು ಸಬ್ಜೆಕ್ಟ್ ವೈಸು. ಇನ್ಮೇಲೆ ಎಲ್ಲ ಎಕ್ಸಾಮ್ಗಳು KPSCಯಲ್ಲಿ ಕಾಲ್ ಫಾರ್ ಮಾಡುವಂಥ ಎಲ್ಲ ಎಕ್ಸಾಮ್ GK ಪೇಪರನ್ನು, ಅಂದರೆ ಜನರಲ್ ಸ್ಟಡೀಸ್ ಪೇಪರನ್ನು ಸಬ್ಜೆಕ್ಟ್ ವೈಸ್ ಅನಾಲಿಸಿಸ್ ಮಾಡುವಂಥ ಕೆಲಸ ಖಂಡಿತ ಮಾಡ್ತೀನಿ. ಇದರಿಂದ ಎಷ್ಟೋ ಎಕ್ಸಾಮ್ ಯೂಸ್ಫುಲ್ ಆಗುತ್ತೆ. ಓಕೆ, ಸೊ ಆ ಕೆಲಸ ನನ್ನ ಚಾನಲ್ ಖಂಡಿತ ಮಾಡುತ್ತೆ. All exam question paper analysis ಮಾಡುವಂಥ ಕೆಲಸ ನನ್ನ ಚಾನಲ್ ಖಂಡಿತ ಮಾಡುತ್ತೆ.
ನೆಕ್ಸ್ಟು ನನ್ನ ಚಾನಲ್ ವಿಷಯವಾರು ತರಗತಿಗಳನ್ನು ಮಾಡ್ತಾ ಹೋಗುತ್ತೆ. ಹಾಗೆಯೇ ವಿಷಯವಾರು ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆ ಸಹ ಮಾಡ್ತಾ ಹೋಗುತ್ತೆ. ಸೊ ವಿಷಯವಾರು ತರಗತಿಗಳಲ್ಲಿ ನನ್ನ ಒಂದು ಹೆಚ್ಚಿನ ಕಾನ್ಸಂಟ್ರೇಷನ್ ನಾನು ಪೊಲಿಟಿಯನ್ನು ಕೊಡ್ತಾ ಹೋಗ್ತೀನಿ, ಜೊತೆಗೆ ಸ್ವಲ್ಪ ಕರ್ನಾಟಕ ಜಿಯೋಗ್ರಫಿ ಕೊಡ್ತಾ ಹೋಗ್ತೀನಿ, ಹಾಗೆಯೇ ಸ್ವಲ್ಪ ವರ್ಲ್ಡ್ ಜಿಯೋಗ್ರಫಿ ಕೊಡ್ತೀನಿ, ಸ್ವಲ್ಪ ಎಕನಾಮಿಕ್ಸ್ ಕ್ಲಾಸ್ ಸಹ ಮಾಡ್ತಾ ಹೋಗ್ತೀನಿ, ಹಿಸ್ಟ್ರಿ ಕ್ಲಾಸ್ಗಳನ್ನು ಏಷ್ಯನ್ ಹಿಸ್ಟ್ರಿ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡ್ತಾ ಹೋಗ್ತೀನಿ. ಸೊ ಎಲ್ಲ ಒಂದು ರೆಪ್ಯೂಟೆಡ್ ಆಥರ್ಸ್ ಬುಕ್ಸಿಂದ ನನ್ನ ಕ್ಲಾಸ್ಗಳನ್ನು ಮಾಡ್ತಾ ಹೋಗ್ತೀನಿ. ಡೈಲಿ ಒಂದು ಅಥವಾ ಎರಡು ಕ್ಲಾಸಸ್ಸನ್ನು ನಮ್ಮ ಎಕ್ಸಾಮ್ ಆಸ್ಪೈರೆಂಟ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸಿಗೆ ನಾನು ಖಂಡಿತ ಕೊಡುವಂಥ ಕೆಲಸನ ಮಾಡ್ತೀನಿ ಅಂತ ಹೇಳ್ತಾ ಈ ಚಾನಲ್ ಬಗ್ಗೆ ನಾನು ಇದನ್ನು ಈ ಥರ ತಗೊಂಡು ಹೋಗ್ಬೇಕಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ, ವಿಷಯವಾದ ತರಗತಿಗಳು ಆಲ್ರೆಡಿ ನಾನು ಮಾಡಿದ್ದೀನಿ. ಕೆಲವು ಪೊಲಿಟಿ ಕ್ಲಾಸ್ಗಳನ್ನು ಮಾಡಿದ್ದೀನಿ, ತುಂಬ ಯೂಸ್ಫುಲ್ಲಾಗಿ ಓಡ್ತಾ ಇದ್ದಾವೆ. ಜೊತೆಗೆ ಸ್ವಲ್ಪ ಜಿಯೋಗ್ರಫಿ ಕ್ಲಾಸ್ಗಳನ್ನು ಸಹ ಮಾಡಿದ್ದೀನಿ. ಸೊ ಎಲ್ಲ ಇಂಪಾರ್ಟೆಂಟ್ ಆಥರ್ಸ್ ಬುಕ್ಸ್ನ ನಾನು ಅನಾಲಿಸಿಸ್ ಮಾಡಿಕೊಂಡು ನಿಮಗೆ ಕ್ಲಾಸ್ಗಳನ್ನು ಕೊಡುವ ಒಂದು ಕೆಲಸವನ್ನು ಮಾಡ್ತೀನಿ. ಓಕೆ, ಸೊ ನಾನು ಆಗಲೇ ಹೇಳ್ದಂಗೆ ಉತ್ತಮ ಬರಹಗಾರರ ಪುಸ್ತಕಗಳಿಂದಲೇ ವಿಷಯವಾರು ಪಾಠವನ್ನು ಮಾಡ್ತಾ ಹೋಗ್ತೀನಿ. ಉತ್ತಮ ಬರಹಗಾರರ ಪುಸ್ತಕಗಳಿಂದ ನಿಮಗೇನು ಬೇಕು ಆ ಒಂದು ವಿಷಯವಾರು ಪಾಠಗಳನ್ನು ನಾನು ಖಂಡಿತ ಮಾಡ್ತಾ ಹೋಗ್ತೀನಿ. ಸೊ ಒಂದು ರೆಪ್ಯೂಟೆಡ್ ಆಥರ್ಸ್ ಬುಕ್ಸ್ಗಳನ್ನು ನಾನು ಬಳಸ್ಕೊಂಡು ನಿಮ್ಮ ಕ್ಲಾಸನ್ನು ಕೊಟ್ಟಿದ್ದೀನಿ. ಮತ್ತು ಇನ್ಮೇಲೆ ಸಹ ಇಂಪಾರ್ಟೆಂಟ್ ಟಾಪಿಕ್ಸ್ ಎಕ್ಸಾಮ್ ವೈಸ್ ಏನು ಬರುತ್ತೋ ಅದನ್ನು ಕ್ಲಾಸ್ಗಳನ್ನು ಮಾಡ್ತಾ ಹೋಗ್ತೀನಿ. ಜೊತೆಗೆ ನಿಗದಿತ ಸಮಯಕ್ಕೆ ಎಲ್ಲ ತರಗತಿಗಳ ವೀಡಿಯೋನ ಖಂಡಿತ ಮಾಡ್ತೀನಿ ಇನ್ಮೇಲೆ. ಓಕೆ, ಒಂದು ಕ್ಲಾಸ್ ಆದರೂ ನಿಮ್ಮ ದಿನಕ್ಕೆ ಒಂದು ಕ್ಲಾಸ್ ಆದರೂ ಮಾಡೇ ಮಾಡಿರ್ತೀನಿ. ಸೊ ನಿಗದಿತ ಸಮಯಕ್ಕೆ ಎಲ್ಲ ತರಗತಿಗಳ ವೀಡಿಯೋ ಕ್ಲಾಸನ್ನು ನಾನು ಖಂಡಿತ ಮಾಡ್ತೀನಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇನ್ಮೇಲೆ ದಿನಾಲು ಒಂದು ಅಥವಾ ಎರಡು ತರಗತಿಗಳ ಅಥವಾ ಎರಡು ಕ್ಲಾಸ್ಗಳ ವೀಡಿಯೋ ಅಪ್ಲೋಡ್ ಖಂಡಿತ ಮಾಡ್ತೀನಿ. ಅದನ್ನು ನನ್ನ ಒಂದು 2100 ಸಬ್ಸ್ಕ್ರೈಬರ್ಸ್ ಖಂಡಿತ ಸದುಪಯೋಗ ಪಡಿಸ್ಕೊಳ್ಳಿ. ಸಬ್ಸ್ಕ್ರೈಬರ್ಸ್ ತನ್ನ ಮೇಲೆ ನಂಬಿಕೆ ಇಟ್ಟು ಹಾಕ್ತೀರಾ, ಖಂಡಿತ ಆ ನಂಬಿಕೆಯನ್ನು ಉಳಿಸ್ಕೊಳ್ತೀನಿ. ನಾನು ಇಂಪಾರ್ಟೆಂಟ್ ಎಕ್ಸಾಮ್ ರಿಲೇಟೆಡ್ ಏನನ್ನಿಸ್ತೋ ಅದನ್ನು ಖಂಡಿತ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ದಿನಾಲು ಒಂದು ಅಥವಾ ಎರಡು ತರಗತಿಗಳ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡೋದನ್ನು ಮರೆಯೋದಿಲ್ಲ. ಇನ್ನು ನನ್ನ ಚಾನಲ್ ಈ ಸಲದ KAS exam ಅಥವಾ KAS prelims ಎಕ್ಸಾಮ್ನ ನನ್ನ ಚಾನಲ್ ಏನು ಸಾಧನೆ ಮಾಡುತ್ತೋ ಅಂತ ನಾನು ಸ್ವಲ್ಪ ಅನಾಲಿಸಿಸ್ ಮಾಡುವಾಗ, ಮೊದಲಿಗೆ ಈ ಎಕ್ಸಾಮ್ ಬಗ್ಗೆ ಮಾತಾಡೋದಾದರೆ, ಈ ಎಕ್ಸಾಮ್ನ ಅವನು ಕಾನ್ಸಂಟ್ರೇಷನ್ನು ಟಫ್ ಮಾಡಿದ್ದಾನೆ ಅಷ್ಟೆ. ಸೊ ಎಲ್ಲ ಅನಾಲಿಸಿಸ್ ಮಾಡುವ ನಾನೊಂದು ರೀತಿ ಅನಾಲಿಸಿಸ್ ಮಾಡೋದಾದರೆ, ಈ ಒಂದು ಕ್ವಶನ್ ಪೇಪರ್ ಏನಿದೆ, so first paper general studies first paper, second paper ನಾನು ಒಂದು ಓವರಾಲ್ ಆಗಿ ಅನಾಲಿಸಿಸ್ ಮಾಡುವಾಗ ಇಲ್ಲಿ ನಾವು ಹೇಳ್ತೀವಿ ಹ್ಯುಮ್ಯಾನಿಟೀಸು ಮತ್ತು ಕರೆಂಟ್ ಅಫೇರ್ಸ್ ಕಾನ್ಸಂಟ್ರೇಷನ್ನು. ಸೊ ಅವನು ರೇಷಿಯೋ ಮೇಂಟೈನ್ ಮಾಡಿಲ್ಲ ಅನ್ನೋದು ಒಂದು ಫಸ್ಟ್ ಫಾಲ್ಟ್ ಇದೆ. ಜೊತೆಗೆ ನಿಮಗೆಲ್ಲ ಗೊತ್ತಾಗಿದೆ, ಅನುವಾದ ಮಾಡುವಾಗ ಸಾಕಷ್ಟು ಮಿಸ್ಟೇಕ್ಸ್ಗಳನ್ನು ಮಾಡಿದ್ದಾನೆ. ಸೊ ಹಾಗಾಗಿ ಪರೀಕ್ಷೆಯನ್ನು ನಾವು ಕ್ಯಾನ್ಸಲ್ ಮಾಡಿದ್ವಿ. ಜೊತೆಗೆ ಸಬ್ಜೆಕ್ಟ್ ಕಾನ್ಸಂಟ್ರೇಷನ್ ಬಂದಂಥ ಸಂದರ್ಭದಲ್ಲಿ ಅವನು ತುಂಬ ಇಷ್ಟೇ ಇಷ್ಟೇ ಅಂತ ಕಾನ್ಸಂಟ್ರೇಷನ್ ಮಾಡಿಲ್ಲ, ಎಲ್ಲ ವಿಷಯಗಳನ್ನು ವ್ಯಾಸ್ಟಾಗಿ ಕೇಳಿದ್ದಾನೆ. ಸೊ ಈ ಪೇಪರ್ಗಳನ್ನ ನಾವು ನೋಡುವಾಗ ನಾನು ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡೋದಾದರೆ ಏನು ಅನ್ನೋದಾದರೆ, ಸೊ ನಾನು ತುಂಬ IAS ಪೇಪರ್ಸ್ಗಳನ್ನು 2024ರಿಂದ 2000ದವರೆಗೆ ನಿಮಗೆ ಕ್ಲಾಸಲ್ಲಿ ಕೊಟ್ಟಿದ್ದೀನಿ. ಸೊ ಎಲ್ಲ ಪೇಪರ್ ಅನಾಲಿಸಿಸ್ ಮಾಡುವಾಗ ಕರೆಂಟ್ ಅಫೇರ್ಸ್ಗಳನ್ನು, ಕ್ವಶನ್ಸ್ಗಳನ್ನು ಹೆಚ್ಚು ಮಟ್ಟದಲ್ಲಿ ಕೇಳ್ತಾ ಇಲ್ಲ. 2024, 2023, 2022 IAS prelims ನೋಡುವಾಗ ಅವನು ಕರೆಂಟ್ ಅಫೇರ್ಸ್ಗಳನ್ನು ಸಬ್ಜೆಕ್ಟ್ ರಿಲೇಟೆಡಾಗಿ ಮ್ಯಾಚ್ ಮಾಡಿದ್ದಾನೆ. ಸೊ ಅದೇ ಮೆಥಡನ್ನು ಈ KAS ಪ್ರಿಲಿಮ್ಸಲ್ಲಿ ಮಾಡಿದ್ದಾನೆ. ಸೊ ಅದು ಕರೆಂಟ್ ಅಫೇರ್ಸ್ ಆಗಿರಬೇಕು, ಸಬ್ಜೆಕ್ಟ್ ರಿಲೇಟೆಡ್ ಆಗಿರಬೇಕು, ಆ ಥರ ಕ್ವಶನ್ಸ್ಗಳನ್ನು ಕೇಳಿದ್ದಾನೆ. ಫಾರ್ ಎಕ್ಸಾಂಪಲ್, ಇದರಲ್ಲಿ ಒಂದು ಕ್ವಶನ್ ಕೇಳಿದ್ದ, ತೃತೀಯ ಲಿಂಗಿಗಳ ಬಗ್ಗೆ ಏನಿದೆ ಅಂತ ಕೇಳಿದ. ತೃತೀಯ ಲಿಂಗಗಳ ಬಗ್ಗೆ ಯಾವ ಒಂದು ಏನು ಯಾವ ಒಂದು ಇದು ಏನು ಆದೇಶದ ಮೇಲೆ, ಅಂದರೆ ಸರ್ವೋಚ್ಚ ನ್ಯಾಯಾಲಯದ ಯಾವ ತೀರ್ಪು ತೃತೀಯ ಲಿಂಗಗಳನ್ನು ಮೂರನೇ ಸಮುದಾಯವೆಂದು ಘೋಷಿಸಿದೆ ಅಂತೇಳಿ ಒಂದು ತೃತೀಯ ಲಿಂಗಿಗೆ ಪ್ರತ್ಯೇಕ ಕಾಲಂ ಅಥವಾ ಪ್ರತ್ಯೇಕ ಒಂದು ಅಧಿನಿಯಮವನ್ನು ಉದ್ಯೋಗದ ಅರ್ಜಿಗಳನ್ನು, ಸಾರಿ, ಪ್ರತ್ಯೇಕ ಉದ್ಯೋಗದ ಕಾಲಂನ ಅರ್ಜಿಗಳನ್ನು ಹೊಂದಿರಬೇಕು ಅಂತೇಳಿ ಆದೇಶ ಮಾಡ್ತಾರಲ್ವ. ಸೊ ತೃತೀಯ ಲಿಂಗಗಳ ಬಗ್ಗೆ ಒಂದು ಪೊಲಿಟಿ ರಿಲೇಟೆಡ್ ಕ್ವಶನ್ ಕೇಳಿದೆ. ಸೊ ಪೊಲಿಟಿ ಕ್ವಶನ್ಸೇ ಅದು, ಬಟ್ ಅಲ್ಲಿ ಸರ್ವೋಚ್ಚ ನ್ಯಾಯಾಲಯ ಎಲ್ಲ ಬಂದಾಗ ತೀರ್ಪು ಬಂದಾಗ ಅದು ಕರೆಂಟ್ ಅಫೇರ್ಸಾಗಿ ಕನ್ವರ್ಟ್ ಆಗುತ್ತೆ. ಸೊ ಅದು ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ವರ್ಸಸ್ ಭಾರತ ಒಕ್ಕೂಟದಲ್ಲಿ ಅಂದರೆ ಇದೇ ಥರ ಸಬ್ಜೆಕ್ಟ್ ರಿಲೇಟೆಡ್ ಕ್ವಶನ್ಸ್ಗಳನ್ನು ಹಲವಾರು ಕೇಳಿದ್ದಾನೆ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಆಗಿ. ನೆಕ್ಸ್ಟು ಇನ್ನೊಂದು ಕ್ವಶನ್ ನೋಡುವಾಗ ವೆಬ್ 3.0 ಬಗ್ಗೆ ಕೇಳಿದ್ದಾನೆ. ಸೊ ಅದು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಕ್ವಶನ್ಸ್ ಹೌದು, ಹಾಗೆಯೇ ಕರೆಂಟ್ ಅಫೇರ್ಸ್ ಹೌದು. ಹಾಗೆಯೇ ಇದು ಭಾರತ ಸರ್ಕಾರವು ಭಾರತ ಸಂವಿಧಾನದೊಳಗೆ ಯಜುಬೋ ಅನ್ನು ಸೇರಿಸಲು ಒಪ್ಪಿಕೊಂಡಿದೆ, ಯಜುಬೋ ಅದು ಏನೋ ಸೂಚಿಸುತ್ತೆ ಕೇಳಿದ. ಸೊ ಇದು ಪೊಲಿಟಿ ರಿಲೇಟೆಡೇ, ಬಟ್ ಕರೆಂಟ್ ಅಫೇರ್ಸು. ಇದು ಏನು ಗೊತ್ತಾ, ನಾಗ ಸಂವಿಧಾನ. ಸೊ ಕರೆಂಟ್ ಅಫೇರ್ಸ್ ರಿಲೇಟೆಡೇ ಪೊಲಿಟಿ ಕ್ವಶನ್ಸು ಈ ಥರ. ಅಂದರೆ ಅವ್ನು ಏನು ಮಾಡಿದ್ದಾನಂದರೆ ಪೊಲಿಟಿ ಆಗಲಿ, ಜಿಯೋಗ್ರಫಿ ಆಗಲಿ, ಅಥವಾ ಕೆಲವು ಹಿಸ್ಟ್ರಿ ಕ್ವಶನ್ಸ್ಗಳಾಗಲಿ, ಈ ಥರ ಕೆಲವು ಕ್ವಶನ್ಸ್ಗಳನ್ನು ಈ ಕರೆಂಟ್ ಅಫೇರ್ಸ್ಗೆ ಮ್ಯಾಚ್ ಮಾಡೋ ಕೆಲಸ ಮಾಡಿದ್ದಾನೆ. ಸೊ ಇದು IAS ಅಲ್ಲಿ ಸಹ ಇದೇ ಮೆಥಡನ್ನು ಅವರು ಫಾಲೋಅಪ್ ಮಾಡ್ತಾ ಇದ್ದಾರೆ. ಓಕೆ, ಸೊ ಹಾಗಾಗಿ ಏನಾಗ್ತಾಯಿದೆ ಅಂದರೆ ನಾವು ಸಬ್ಜೆಕ್ಟ್ಗಳನ್ನು ಓದುವಾಗ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಯಾವುದಾದ್ರೂ ಆಗಿನ ಒಂದು ಕರೆಂಟ್ ಅಫೇರ್ಸ್ ಇದೆಯಾ. ಫಾರ್ ಎಕ್ಸಾಂಪಲ್, ಕೋನಾರ್ಕ್ ದೇವಾಲಯ ಬಗ್ಗೆ ಓದ್ತಾ ಇದ್ದೀವಿ ಅಂದರೆ ಕೋನಾರ್ಕ್ ದೇವಾಲಯಕ್ಕೆ ಸಂಬಂಧಪಟ್ಟಂಗೆ ರಿಲೇಟೆಡ್ ಕರೆಂಟ್ ಅಫೇರ್ಸಲ್ಲಿ ಏನಿದೆ. ಫಾರ್ ಎಕ್ಸಾಂಪಲ್, ವಿರೂಪಾಕ್ಷ ಟೆಂಪಲ್ ಬಗ್ಗೆ ಓದ್ತಾ ಇದೀವಿ ಅಂದರೆ ಸೊ ರಿಲೇಟೆಡ್ ಆಗಿ ಏನಿದೆ, ಈ ಮಟ್ಟಕ್ಕೆ ಕ್ವಶನ್ಸ್ಗಳನ್ನು ಅವನು ತೆಗಿತಾ ಇದ್ದಾನೆ. ಸೊ ಅವು ಜಿಯೋಗ್ರಫಿ ರಿಲೇಟೆಡ್ ಆಗಿ ಸಹ ಕೆಲವು ಯಾವುದಾದ್ರೂ ಒಂದು ರಾಮ್ಸರ್ ತಾಣ ಮಾಡಿದ್ದಾರೆ. ಸೊ ಅಥವಾ ಯಾವುದಾದ್ರೂ ಒಂದು ರೈಲ್ವೆ ವಲಯನ ಸ್ಥಾಪನೆ ಮಾಡಿದ್ದಾರೆ. ಸೊ ನಾವು ಎಲ್ಲ ರೈಲ್ವೆ ವಲಯಗಳು ಓದ್ತಾ ಇರ್ತೀವಿ. ಸೊ ಯಾವುದೋ ಒಂದು ರೈಲ್ವೆ ವಲಯ ಸ್ಥಾಪನೆ ಮಾಡಿದರೆ ಅದು ಕರೆಂಟ್ ಅಫೇರ್ಸ್ ಆಗುತ್ತೆ, ಜೊತೆ ಜಿಯೋಗ್ರಫಿ ಆಗುತ್ತೆ. ಸೊ ಹೀಗೆ ಅವನು ಸಬ್ಜೆಕ್ಟ್ಗಳನ್ನು ಏನು ಮಾಡ್ತಿದ್ದಾನೆ, ಕರೆಂಟ್ ಅಫೇರ್ಸ್ಗೆ ಮ್ಯಾಚ್ ಮಾಡ್ತಿದ್ದಾನೆ. ಈ ಕೆಲಸ ಎಕನಾಮಿಕ್ಸ್ ಕ್ವಶನ್ಸ್ಗಳು ಸಹ ತುಂಬ ಮಾಡಿದ್ದಾನೆ. ಸೊ ಅವನು ಏನು ಮೆಥಡನ್ನು ಫಾಲೋ ಮಾಡಿದ್ದಾನೆ ಅಂದರೆ IAS ಪ್ರಿಲಿಮ್ಸಲ್ಲಿ ಕೇಳೋ ಮೆಥಡನ್ನು ಫಾಲೋ ಮಾಡಿದ್ದಾನೆ. ಸೊ ಹಾಗಾಗಿ ಇಲ್ಲಿ ನಮಗೆ ರೇಷಿಯೋ ವೈಸ್ ಇಷ್ಟೇ ಕರೆಂಟ್ ಅಫೇರ್ಸು, ಇಷ್ಟೇ ಸಬ್ಜೆಕ್ಟ್ ಅಂತ ಸಿಗೋದಿಲ್ಲ. ಸೊ ಒಂದು ಸಬ್ಜೆಕ್ಟನ್ನು ಓವರ್ ಆಲ್ ನಿಮ್ಮ ಹ್ಯುಮ್ಯಾನಿಟೀಸ್ ಇರ್ಬೋದು, ಕರೆಂಟ್ ಅಫೇರ್ಸ್ ಇರ್ಬೋದು, overall match to subject, subject match to current affairs.
ಇದನ್ನಷ್ಟೇ ಮಾಡ್ತಾ ಇದ್ದಾನೆ. ಸೊ ಹಾಗಾಗಿ ನಾವು ಈ ನೆಕ್ಸ್ಟ್ ಬರುವಂಥ ಈ ಕ್ಯಾನ್ಸಲ್ ಆಗಿದೆ ನೆಕ್ಸ್ಟ್ ಪ್ರಿಲಿಮ್ಸ್ ಮಾಡೋ ಎಕ್ಸಾಮ್ನ ನಾವು ಓದುವಾಗ ಯಾವುದೇ ವಿಷಯ ಇರಲಿ ಅದನ್ನು ನಾವು ಕರೆಂಟ್ ಅಫೇರ್ಸ್ಗೆ ಮ್ಯಾಚ್ ಮಾಡಿಕೊಂಡು ಓದುವಂಥ ಕೆಲಸವನ್ನು ನಾವು ಖಂಡಿತ ಮಾಡಬೇಕಾಗುತ್ತೆ. ಯಾಕೆಂದರೆ ಈ ಎಕ್ಸಾಮ್ ನೋಡಿದಾಗ ಅದೇ ನಮಗೆ ಗೊತ್ತಾಗ್ತಾ ಇರೋದು. ಓಕೆ, ಇನ್ನು ಸೆಕೆಂಡ್ ಪೇಪರಲ್ಲಿ ನೋಡುವಾಗ ಖಂಡಿತ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ಗಳು ಅವ್ರ ರೇಷಿಯೋ ಪ್ರಕಾರ ಇರಲಿಲ್ಲ. ಹಾಗೆಯೇ ಏನೊಂದು ಪ್ಯಾಸೇಜ್ ಕೊಡ್ತಾಯಿದ್ರಲ್ಲ ಅದಂತೂ ವರ್ಸ್ಟ್ ಆಗಿತ್ತು, ಅದನ್ನ ಯಾವ ಕೈಲಿ ಓದೋಕ್ಕೂ ಆಗಲ್ಲ. ಸೊ ಹಾಗಾಗಿ ಈ ಥರ ಮಿಸ್ಟೇಕ್ಸ್ಗಳನ್ನೆಲ್ಲ ಮಾಡಿದ್ದಾನೆ. ಮತ್ತು ಆ್ಯಸ್ it is ಏನು ಸ್ಕೀಮ್ಗಳು, ಬಜೆಟು ಎಲ್ಲ ಬಜೆಟ್ ರಿಲೇಟೆಡ್ ಕ್ವಶನ್ಸ್ಗಳನ್ನ ಕೆಲವು ಈಸಿ ಕ್ವಶನ್ಸ್ಗಳನ್ನು ಕೇಳಿದ್ದಾನೆ. ಸೊ ಈ ಒಂದು ಎಕ್ಸಾಮಲ್ಲಿ ನನ್ನ ಚಾನಲ್ನ ಸಾಧನೆ ಏನಂತ ನಾವು ನೋಡೋದಾದರೆ, ಸೊ ನನ್ನ ಚಾನಲ್ ಸಾಧನೆ ಇತಿಹಾಸದ 3 ಪ್ರಶ್ನೆಗಳು ನನ್ನ ಒಂದು ಎಕ್ಸಾಮ್ ರಿಲೇಟೆಡಲ್ಲಿ ಬಂದಿದ್ದು. ಸೊ ನಾನು IAS ಪ್ರಿಲಿಮ್ಸಲ್ಲಿ ಮೇನ್ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡಿದ್ದೆ. ಫಾರ್ ಎಕ್ಸಾಂಪಲ್ ರಕ್ಮಾಬಾಯಿ ಪ್ರಕರಣ, ಸೊ ಅದು IAS ಪ್ರಿಲಿಮ್ಸಲ್ಲಿ ಕೇಳಿರೋ ಕ್ವಶನ್ಸೇ. ಓಕೆ, ಕೆಲವು ಮೊಘಲರ ಚಿತ್ರಕಲೆ ಬಗ್ಗೆ, ಸೊ IAS ಪ್ರಿಲಿಮ್ಸಲ್ಲಿ ಕೇಳಿರೋ ಕ್ವಶನ್ಸೇ. ಹಾಗೆಯೇ ಬಹುಮನಿ ಸುಲ್ತಾನ್ ಬಿದ್ರಿ ವೇರ್ಸ್ ಅದು IAS ಪ್ರಿಲಿಮ್ಸಲ್ಲಿ ಕ್ವಶನ್ಸೇ. ಓಕೆ, ಈ ಥರ ಕೆಲವು ಕ್ವಶನ್ಸ್ಗಳೆಲ್ಲ ತುಂಬ ಇಂಟರ್ರಿಲೇಟೆಡ್ ಆಗಿ ನನಗೆ ನಾನು ಕ್ಲಾಸ್ ಕೊಟ್ಟರು ತುಂಬ ಯೂಸ್ಫುಲ್ ಆಗಿದೆ. ಇನ್ನು ರಾಜ್ಯಶಾಸ್ತ್ರ ಅಥವಾ ಸಂವಿಧಾನದ ಕ್ವಶನ್ 4 ಪ್ರಶ್ನೆಗಳು ಬಂದು ಆಲ್ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ಗಳೇ, ಕೆಲವು ಅಲ್ಲಲ್ಲೇ ಸ್ವಲ್ಪ ಚೇಂಜಸ್ ಆಗಿದ್ದಾವೆ. ಚುನಾವಣಾ ಆಯೋಗದ ಬಗ್ಗೆ ಇರ್ಬೋದು, ಅಥವಾ ಲೋಕಸಭೆ ಬಗ್ಗೆ ಇರ್ಬೋದು, ಅಥವಾ ಯಾರು ಭಾರತ ಮಹಾಪತ್ರ ಲೆಕ್ಕಪತ್ರ ನಿಯಂತ್ರಕರಿರ್ಬೋದು, ಸರ್ಕಾರಿ ಆಯೋಗ ಇರ್ಬೋದು. ಸೊ ಸರ್ಕಾರಿ ಆಯೋಗದ ಒಂದು ಟ್ವಿಸ್ಟ್ ಮಾಡಿದ್ದಾನೆ, ಬಟ್ ಅದು ಒಂದೇ ಒಂದು ಸೆಂಟೆನ್ಸ್ ಟ್ವಿಸ್ಟ್ ಮಾಡಿದ್ದಾನೆ. ಸೊ ವಿವಾಹ ವಿಚ್ಛೇದನ ಮತ್ತು ವಿವಾಹ ವಿಷಯಗಳಿಗೆ ಸಂಬಂಧಿಸಿದಂತೆ ಕಾನೂನುಗಳು ಮಾಡೋ ಅಧಿಕಾರವು ಪ್ರತ್ಯೇಕವಾಗಿ ಭಾರತ ಸಂಸತ್ತಿಗೆ ಇರುತ್ತದೆ ಅಂತೇಳಿ ಸರ್ಕಾರಿ ಆಯೋಗ ಹೇಳುತ್ತೆ ಅನ್ನೋದನ್ನು ಯಾವ ಎಕ್ಸಾಮಲ್ಲಿ ಕೇಳಿಲ್ಲ. ಬಟ್ ಸರ್ಕಾರಿ ಆಯೋಗ ಏನು ಹೇಳುತ್ತೋ, ಕೇಂದ್ರ ಮತ್ತು ರಾಜ್ಯ ಸಂಬಂಧಗಳ ಬಗ್ಗೆ ಬದಲಾವಣೆಗಳನ್ನು ಪರಿಶೀಲಿಸಲು ಮತ್ತು ಅವುಗಳ ಬಗ್ಗೆ ಶಿಫಾರಸು ಮಾಡಲು ನೇಮಕ ಮಾಡಲಾಯಿತು ಅಂತ ನಾನು ಹಲವಾರು ಎಕ್ಸಾಮ್ಗಳಲ್ಲಿ ನಾನು ಕ್ವಶನ್ ಪೇಪರ್ ಸಾಲ್ವ್ ಮಾಡಿ ಹೇಳಿದ್ದೀನಿ. ಬಟ್ ಈ ಪಾಯಿಂಟ್ ಇರಲ್ಲ, ಸ್ವಲ್ಪ ಟ್ವಿಸ್ಟ್ ಮಾಡಿದ್ದಾನೆ. ಅಂದರೆ ಅವನು ನಾವು ಏನು ತಿಳ್ಕೊಂಡ್ವಿ, ನಾವು ತಿಳ್ಕೊಂಡಿಗಿಂತ ಹೆಚ್ಚಿನ ಮಟ್ಟದಲ್ಲಿ ಎಕ್ಸಾಮನ್ನು ಅವನು ಕಾನ್ಸಂಟ್ರೇಷನ್ ಮಾಡಿದ್ದಾನೆ. ಸೊ ಇಂಟರ್ಲೇಟೆಡಾಗಿ ಎಲ್ಲ ಓವರಾಲ್ 4 ಕ್ವಶನ್ಸ್ಗಳು ನನ್ನ ವೀಡಿಯೋಸ್ಗಳಿಂದ ಬಂದಿದೆ ಅಂತ ನಾನು ಹೇಳಿ ಖುಷಿ ಪಡ್ತೀನಿ. ಇನ್ನು 3 ಪ್ರಶ್ನೆಗಳು, 4-5 ಪ್ರಶ್ನೆಗಳು ಬಂದ ಜಿಯೋಗ್ರಫಿ ಎಸ್ಪೆಷಲಿ ರಿವರ್ಸ್ ಬಗ್ಗೆ, ಆಮೇಲೆ ರಿವರ್ಸ್ ರಿಲೇಟೆಡಾಗಿ ತುಂಬ ಕ್ವಶನ್ಸ್ಗಳು ರಿಪೀಟೆಡ್ ಕ್ವಶನ್ಸ್ಗಳು ಬಂದು ಲಕ್ಷ್ಮಣ ತೀರ್ಥ, ಅಘನಾಶಿನಿ, ವರಾಹಿ ಬೆಳತಿ ಎಲ್ಲ ಕ್ಲಾಸಲ್ಲಿ ಹೇಳಿದ್ದೀನಿ. ಹಾಗೆಯೇ ನದಿಗಳ ಹೆಸರುಗಳು, ಸೊ ಸಂಬಂಧಪಟ್ಟ ರಿಲೇಟೆಡ್ ಸ್ಟೇಟ್ಗಳು, ಗಡಿಗಳ ಬಗ್ಗೆ ನಾನು ಎಲ್ಲ ಎಕ್ಸಾಮಲ್ಲಿ ಬಂದಿದೆ. ಫಾರ್ ಎಕ್ಸಾಂಪಲ್ ಲಕ್ಷ್ಮಣ, ವೇದಾವತಿ, ಕಬಿನಿ, ಕಪಿಲ, ಭೀಮ ಎಲ್ಲ ಕ್ಲಾಸಲ್ಲಿ ನಾನು ಹೇಳಿದ್ದೀನಿ, ಎಲ್ಲ ಎಕ್ಸಾಮ್ ರಿಪೀಟೆಡ್ ಆಗಿದೆ. ಓಕೆ, ನೆಕ್ಸ್ಟು ಕೆಲವು ಕ್ವಶನ್ಸ್ಗಳು ನೋಡುವಾಗ ಯಾವ ಜನ ಮಸಾಯಿ ಜನಾಂಗ ಕೆಲವು ಎಕ್ಸಾಮಲ್ಲಿ ಬಂದಿದೆ. ಮತ್ತು ಯುಕ್ರೇನ್ ಮೆಕ್ಕೆಜೋಳ ಅತಿ ದೊಡ್ಡ ಉತ್ಪಾದನೆ ಅಂತ ಲಾಸ್ಟ್ ಕ್ಲಾಸಲ್ಲಿ ಸಹ ಕೇಳಿದ್ದ, IAS ಅಲ್ಲಿ ಸಹ ಒಂದು ಕ್ವಶನ್ಸ್ ಕೇಳಿದ್ದೆ ಇದನ್ನು. ಓಕೆ, ನೆಕ್ಸ್ಟು ಕೆಲವು ಏನು ನ್ಯಾಷನಲ್ ಪಾರ್ಕ್ಗಳ ಬಗ್ಗೆ, ಹಾಗೆಯೇ ಕೆಲವು ಇದು Irrawaddy river, Irrawaddy Myanmar, so related ಆಗಿ ಬಂದವೆ. ಸೊ ಈ ಥರ ಕೆಲವು ಕ್ವಶನ್ಸ್ಗಳು ಇಂಟರ್ರಿಲೇಟೆಡ್ ಆಗಿ ಬಂದವೆ. ಮತ್ತು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಬಗ್ಗೆ ಕ್ವಶನ್ಸ್ಗಳು ಸಹ ಸಾಕಷ್ಟು ರಿಲೇಟೆಡ್ ಆಗಿ ಬಂದಿದ್ದಾವೆ. ಹಾಗೆಯೇ ಈ ಚಿನ್ನ ಮತ್ತು ಬೆಳ್ಳಿ, ನಿಕ್ಕಲ್ ಎಲ್ಲೆಲ್ಲಿ ಯಾವ ದೇಶ ಎಷ್ಟು ಪ್ರೊಡ್ಯೂಸ್ ಮಾಡುತ್ತೆ, ಸೊ ಅದು ಸಹ ನಾನು ಹಲವಾರು ಎಕ್ಸಾಮ್ ರಿಪೀಟೆಡ್ ಆಗಿ ಕ್ವಶನ್ಸ್ಗಳು ಬಂದರೆ ಇಂಟರ್ಲಿಂಕ್ ಆಗಿರುತ್ತೆ. ಬಟ್ ಅವನೇ ಕೇಳಿದ್ರೆ ಇಂಟರ್ಲಿಂಕ್ ಆಗಿ ತುಂಬ ಕ್ವಶನ್ಸ್ಗಳು ನಾನು ಕ್ಲಾಸಲ್ಲಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ಅರ್ಥಶಾಸ್ತ್ರ ಒಂದು 2 ಕ್ವಶನ್ಸ್ಗಳು ಬೇಸಿಕ್ ಬಂದಿದ್ದು, ಇನ್ನು ಉಳಿದಂತೆ ಸೊ ಕರೆಂಟ್ ಅಫೇರ್ಸೇ ಸ್ವಲ್ಪ ಎಕ್ಸಾಮ್ ರಿಲೇಟೆಡ್ ಆಗಿ ಕೇಳಿದ್ದ. ಇನ್ನು ಸಾಮಾನ್ಯ ವಿಜ್ಞಾನ, ಪರಿಸರ ವಿಜ್ಞಾನದ ಬಗ್ಗೆ 4 ಪ್ರಶ್ನೆಗಳು ಬಂದಿದ್ದು ಖಂಡಿತ. ಸೊ EVS related ಆಗಿ ತುಂಬ ಕ್ವಶನ್ಸ್ಗಳು ರಿಪೀಟೆಡ್ ಆಗಿದ್ದಾವೆ. ಸೊ ಇಷ್ಟು ನನ್ನ ಚಾನಲ್ ಸಾಧನೆ. ಖಂಡಿತ ಏನಿಲ್ಲ, ನಾನೇನು ಹೇಳೋದು, ಆಲ್ಮೋಸ್ಟ್ ಎಲ್ಲ ಕ್ವಶನ್ ಪೇಪರ್ಸ್ಗಳನ್ನು ಗುಡ್ಡೆ ಹಾಕ್ಕೊಂಡು ನಾವು ಒಂದು ಗುಂಪು ಮಾಡಿಕೊಂಡು ಆ ಸಬ್ಜೆಕ್ಟ್ ವೈಸ್ ಸಪ್ರೇಟ್ ಮಾಡಿಬಿಟ್ಟು ಓದಿಬಿಟ್ರೆ so you get on the marks interrelated ಆಗಿ. ಸೊ ಇದರಲ್ಲಿ ನನಗೇನು ಲಾಭ ಆಯಿತು ಅಂದರೆ IAS prelims ಕೆಲವು ಕ್ವಶನ್ಸ್ಗಳನ್ನು ನಾನು ಸಾಲ್ವ್ ಮಾಡೋದ್ರಿಂದ ಕೆಲವು ಕ್ವಶನ್ಸ್ಗಳು ಸಾಲ್ವ್ ಆಯಿತು. ಬಟ್ ನಾನು ಸಹ ಹೇಳೋದ್ರ ಪ್ರಕಾರ ಮ್ಯಾಕ್ಸಿಮಮ್ ಎಲ್ಲರೂ 110, 120 ಮಾರ್ಕ್ಸೇ ತೆಗೆದಿರೋದು, ಯಾರೂ ಜಾಸ್ತಿ ತೆಗೆದಿಲ್ಲ. ಯಾಕಂದರೆ ಕ್ವಶನ್ ಪೇಪರ್ ತುಂಬ ಟಫ್ ಇತ್ತು, ಫಸ್ಟ್ ಪೇಪರ್ ಅಂತೂ ತುಂಬ ಟಫ್ ಇತ್ತು. ಸೊ ಕಾರಣ ಏನಂದರೆ current affairs related match subject ಮಾಡಿದ್ದಾನೆ ಅಷ್ಟೇ. ಅವನು ಯಾವುದೋ ಒಂದು ವಿಷಯನ ಓದಿದ್ದೆ ಅಂದರೆ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕರೆಂಟ್ ಅಫೇರ್ಸ್ ಮ್ಯಾಚ್ ಮಾಡ್ಕೊಂಡು ಹೋಗಿದ್ದಾನೆ, ತುಂಬ ಮಾಡಿಬಿಟ್ಟಿದ್ದಾನೆ. ಕಳೆದ ಎಕ್ಸಾಮ್ಗಳೆಲ್ಲ ಸ್ವಲ್ಪ ಸ್ವಲ್ಪ ಮಾಡ್ತಿದ್ದೆ, ಈ ಸಲ ತುಂಬ ಅಂದರೆ IAS ಏನು ಹೇಳುತ್ತೋ ಅದನ್ನೇ ಅವನು ಮಾಡಿದ್ದಾನೆ. IAS ಹೇಗೆ ಕ್ವಶನ್ ಪೇಪರ್ ತಯಾರು ಮಾಡ್ತಾರೋ, IAS ಏನು ಕಾನ್ಸಂಟ್ರೇಷನ್ ಮಾಡ್ತಾನೋ ಅದೇ ಕೆಲಸ ಮಾಡಿದ್ದಾನೆ. ತುಂಬ ಕ್ವಶನ್ಸ್ಗಳನ್ನು ಕೇಳಿಲ್ಲ, ಹಿಸ್ಟ್ರಿ ಎಲ್ಲ ತುಂಬ ಡೀಪಾಗಿ ಕೇಳಿದ್ದಾನೆ. ಸೊ ಫ್ರೀಡಮ್ ಸ್ಟ್ರಗಲ್ ಬಗ್ಗೆ ಕ್ವಶನ್ಸ್ಗಳು ಕೇಳಿಲ್ಲ ಜಾಸ್ತಿ, ಸೊ ಅವ್ನು ಕೇಳೇ ಇಲ್ಲ. ಸೊ ಹಿಸ್ಟ್ರಿ ಎಲ್ಲ ಕರ್ನಾಟಕ ಹಿಸ್ಟ್ರಿಯನ್ನು ತುಂಬ ಡೀಪಾಗಿ ಕೇಳಿದ್ದಾನೆ. ಕಮಲಾದೇವಿ ಚಟ್ಟೋಪಾಧ್ಯಾಯ ಬಗ್ಗೆ 2-3 ಎಕ್ಸಾಮಲ್ಲಿ ಬಂದಿದೆ, ಅದು ಬಿಟ್ಟು ಇನ್ನೂ ಇನ್ ಡೀಪಾಗಿ ಕರ್ನಾಟಕ ಸ್ವತಂತ್ರ ಹೋರಾಟಗಾರ ಮಹಿಳೆಯರ ಬಗ್ಗೆ ಎಲ್ಲ ಕೇಳಿದ್ದಾನೆ. ಅಂದರೆ ಅವ್ನು ಡೀಪ್ನೆಸ್ ತುಂಬ ಸಮಗ್ರ ಕರ್ನಾಟಕ ಇತಿಹಾಸ ಓದಲಿ ಬೇಸಿಕ್ಕಿಂದ, ಅಂದರೆ ಏಷ್ಯನ್ ಹಿಸ್ಟ್ರಿನೂ ತುಂಬ ಕಾನ್ಸಂಟ್ರೇಷನ್ ಮಾಡಿದ್ದಾನೆ. ರಕ್ಮಾಬಾಯಿ ಪ್ರಕರಣ ಆ್ಯಕ್ಚುಲಿ IAS ಅಲ್ಲಿ ಕೇಳಿರೋ ಕ್ವಶನ್ ರಿಪೀಟೆಡ್ ಆಗಿದೆ. ವೆಬ್ 3.0 ಸಹ IAS ಅಲ್ಲಿ ಕೇಳಿರೋ ಕ್ವಶನ್ ರಿಪೀಟೆಡ್. ಸೊ ಹಾಗಾಗಿ ಈ ಸಲ IAS prelims ಆಸ್ಪೈರೆಂಟ್ಸೇ ತುಂಬ KAS ಅಲ್ಲಿ ಸಾಕಷ್ಟು ಸ್ಕೋರ್ ಮಾಡಿದ್ದಾರೆ. ಸೊ ಹಾಗಂತೇಳಿ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಇದು ತುಂಬ ಹೊಡೆತ ಅಂತ ಹೇಳೋಕ್ಕಾಗಲ್ಲ, ಎಲ್ಲರೂ ಓದಬೇಕು. ಕನ್ನಡ ಮಾಧ್ಯಮ ಇಂಗ್ಲೀಷ್ ಮಾಧ್ಯಮ ಅಂತಲ್ಲ, ವಿಷಯ ಜ್ಞಾನ ಇರಬೇಕು. ಹಾಗಂತೇಳಿ KASನ್ನು IAS level tough ಮಾಡಬಾರ್ದು, ಟಫ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ ನನಗೆ. ಬಟ್ ಟಫ್ನೆಸ್ ಏನೇ ಇರಲಿ, ಅವನು ಸರಿಯಾದ ರೀತಿಯಲ್ಲಿ ಭಾಷಾಂತರ ಮಾಡಿದರೆ ಖಂಡಿತ ಎಲ್ಲರೂ ಒಂದು ಮಟ್ಟಕ್ಕೆ ಎಕ್ಸಾಮ್ನ ಅರ್ಥ ಮಾಡ್ಕೊಂಡು ಬರೀತಾಯಿದ್ರು, ನೆಕ್ಸ್ಟ್ ಮುಂದೆ ಓದ್ತಾಯಿದ್ರು. ತುಂಬ ಮಿಸ್ಟೇಕ್ಸ್ಗಳನ್ನು ಮಾಡಿದ್ದಾನೆ. ಸೊ ಅವ್ನು ಸರಿ ಮಾಡಲಿಕ್ಕೋಸ್ಕರ ಇನ್ನೊಂದು ಸಲ ಎಕ್ಸಾಮ್ ಮಾಡ್ತಿದ್ದಾರೆ, ಏನು ಮಾಡಲಿಕ್ಕಾಗಲ್ಲ. ಇನ್ನು ಎಕನಾಮಿಕ್ ಸರ್ವೆ ಬಗ್ಗೆ ನಾನು ಬಜೆಟ್ ಮಾಡಿದ್ದೆ, ತುಂಬ ಕ್ಲಾಸ್ಗಳು ತುಂಬ ಆಲ್ಮೋಸ್ಟ್ ಫಾರ್ ಎಕ್ಸಾಂಪಲ್ಲು ಏನು ಫುಡ್ ಪಾರ್ಕ್ಗಳ ಬಗ್ಗೆ, ಫುಡ್ ಪಾರ್ಕೆಲ್ಲ ನಾನು ಕರೆಂಟ್ ಅಫೇರ್ಸಲ್ಲಿ ಹೇಳಿದ್ದೆ. ಫುಡ್ ಪಾರ್ಕು, ಆಮೇಲೆ ಕೆಲವು ಕುರುಬ್ರದ್ದು ಈ ಕುರಿಗಾಹಿಗಳದ್ದು ಒಂದು ಸ್ಕೀಮ್ ಬಗ್ಗೆ ಅನುಗ್ರಹ ಕೊಡಿ, ಅವೆಲ್ಲ ನಾನು ರಿಪೀಟೆಡ್ ತುಂಬ ಕ್ಲಾಸ್ಗಳ ಕರೆಂಟ್ ಎಕನಾಮಿಕ್ ಸರ್ವೆಲ್ಲಿ ಹೇಳಿದ್ದೆ, ಸ್ಕೀಮ್ಗಳಲ್ಲಿ ಹೇಳಿದ್ದೆ. ಸೊ ಇವೆಲ್ಲ ರಿಪೀಟೆಡ್ ಆಲ್ಮೋಸ್ಟ್ ಒಂದು 6 ಕ್ವಶನ್ಸ್ ಬಂದಿದ್ದಾವೆ ನನ್ನ ಕ್ಲಾಸ್ ರಿಲೇಟೆಡ್ ಆಗಿ, ನೋಡಿದರೆ ಗೊತ್ತಾಯಿತು ವೀಡಿಯೋಸ್ಗಳು. ಸೊ ಇಷ್ಟು ನನ್ನ ಒಂದು ಚಾನಲ್ನ ಸಾಧನೆ. ಓಕೆ, ಇನ್ಮೇಲೆ ನಾನು restart ಮಾಡ್ತೀನಿ, ಖಂಡಿತ restart ಅನ್ನೋದು ಹೆಸರಿಟ್ಟಿದ್ದೀನಿ ಚಾನಲ್ಗೆ. ಖಂಡಿತ ಎಲ್ಲರಿಗೊಂದು ಉಪಯುಕ್ತವಾದ ಮಾಹಿತಿ ಕೊಡುವಂಥ ಕೆಲಸ ಖಂಡಿತ ಮಾಡ್ತೀನಿ ಅಂತ ಹೇಳ್ತಾ, ಒಂದ್ಸಲ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು Introduction ಕ್ಲಾಸನ್ನು ಒಂದು KAS exam related ಆಗಿರುವಂಥ ನನ್ನ ಅನಿಸಿಕೆಯನ್ನು ಇಲ್ಲಿಗೆ ಹೇಳಿ ಮುಗಿಸ್ತಿದ್ದೀನಿ. ಒಂದು ಸೆಕೆಂಡ್ ಅಲ್ಲ, thank you.